ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to KL&KA recipe. ಇವತ್ತು ನೇಂದ್ರ ಬಾಳೆಹಣ್ಣನ್ನು ಬಳಸ್ಕೊಂಡು ಹೇಗೆ ಸಿಂಪಲ್ಲಾಗಿ ಜಾಮ್ ಮಾಡ್ಕೋಬೋದು ಅಂತ ಹೇಳ್ಕೊಡ್ತಿದ್ದೀನಿ. ನಾನಿಲ್ಲಿ 3 ಬಾಳೆಹಣ್ಣು ತೊಗೊಂಡಿದ್ದೀನಿ. ಬಾಳೆಹಣ್ಣನ್ನು ಈ ರೀತಿ 5ರಿಂದ 10 ನಿಮಿಷ ಒಳಗಡೆ ಸ್ಟೀಮ್ ಮಾಡಿ ಇಟ್ಕೋಬೇಕು. ಅದು ಆರಿದ ಮೇಲೆ ಅದನ್ನು ಮಧ್ಯಕ್ಕೆ ಕಟ್ ಮಾಡಿ ಆ ಸೆಂಟರ್ ಪಾರ್ಟಲ್ಲಿ ಈ ರೀತಿ ಬ್ಲ್ಯಾಕ್ ಕಲರ್ ದಿಂಡು ಥರ ಇದೆಯಲ್ಲ, ಅದನ್ನೆಲ್ಲ ತೆಗೆದ್ಬಿಡಬೇಕು. ಅದು ಟೇಸ್ಟ್ ಚೆನ್ನಾಗಿರಲ್ಲ ಸಿಕ್ಕಿದ್ರೆ, ಆದ್ದರಿಂದ ತೆಗೆದು ಅದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಂಡು ಒಂದು ಕಡಾಯಿಗೆ ಹಾಕ್ಕೊಂಡು ಅದಕ್ಕೆ ಇವಾಗ ನಾನು 1 ಕಪ್ ಬೆಲ್ಲ ಹಾಕ್ಕೊಂಡಿದ್ದೀನಿ. ಚಿಕ್ಕ ಕಪ್ಪಲ್ಲಿ 1 ಕಪ್ ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲದ ಪುಡಿ ನೀವು ಬೇಕಾದರೆ ಬೆಲ್ಲನ ಕರಗಿಸ್ಬಿಟ್ಟು ಅದನ್ನು ನೀರು ಹಾಕ್ಕೋಬೋದು. ನಾನು ಡೈರೆಕ್ಟಾಗಿ ಪುಡಿನೇ ಹಾಕ್ಕೋತಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು ಇದನ್ನು. ನೀವು ನಾನ್ ಸ್ಟಿಕ್ಕಲ್ಲಿ ಮಾಡಿದ್ರೆ ಅಷ್ಟು ತಳ ಹಿಡಿಯಲ್ಲ. ನೀವೇನಾದರೂ ಸ್ಟೀಲಲ್ಲಿ ಏನಾದರೂ ಮಾಡಿದ್ರೆ ತಳ ಹಿಡಿದ್ಬಿಡುತ್ತೆ. ನಾನಿಲ್ಲಿ ಮೊದಲು 1 ಸ್ಪೂನ್ ತುಪ್ಪ ಹಾಕ್ತಿದ್ದೀನಿ. ಇದಕ್ಕೇನು ಜಾಸ್ತಿ ತುಪ್ಪ ಬೇಕಾಗಿ ಬರಲ್ಲ. ಹಾಗೆ 1 ಸ್ಪೂನ್ ಏಲಕ್ಕಿ ಪುಡಿ ಹಾಕ್ತಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ 2ರಿಂದ 3 ನಿಮಿಷ ಆದಮೇಲೆ ಮಿಕ್ಸ್ ಮಾಡಿದ್ಮೇಲೆ ಮತ್ತೆ ನಾನು ಎರಡನೇ ಸಲ 1 ಸ್ಪೂನ್ ತುಪ್ಪ ಹಾಕ್ಕೊತಿದ್ದೀನಿ. ಅದು ಒಂದೆರಡರಿಂದ 3 ನಿಮಿಷ ಆದಮೇಲೆ ತುಪ್ಪ ಎಲ್ಲ ಹೀರ್ಕೊಂಡಿರುತ್ತೆ. ಆಮೇಲೆ ನಾನು ಟೋಟಲಾಗಿ ಇಲ್ಲಿ 4 ಸಲ ತುಪ್ಪ ಬಳಸಿದ್ದೀನಿ. ಎಲ್ಲ ಒಂದೊಂದು ಸ್ಪೂನ್ ಅಷ್ಟೇ ತುಪ್ಪ ಬೇಕಾಗಿರೋದು. ಇನ್ನೊಂದು 3 ನಿಮಿಷ ಆದಮೇಲೆ ನಾನು ಮತ್ತೆ 1 ಸ್ಪೂನ್ ತುಪ್ಪ ಹಾಕ್ಕೊತಿದ್ದೀನಿ. ಜಾಮ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಹೊರಗಡೆಯಿಂದ ತೊಗೊಬಂದು ತಿಂತೀರಲ್ಲ, ಅದಕ್ಕಿಂತ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಬಾಳೆಹಣ್ಣು, ನೇಂದ್ರ ಬಾಳೆಹಣ್ಣು ತೊಗೊಂಡು ಮನೇಲಿ ಟ್ರೈ ಮಾಡಿ ನೋಡಿ. ನೀವು ಬೇರೆ ಬಾಳೆಹಣ್ಣಲ್ಲೆಲ್ಲ ಮಾಡಿದ್ರೆ ಚೆನ್ನಾಗಿರಲ್ಲ, ಹಾಗೆ ಟೇಸ್ಟು ಬರಲ್ಲ, ಅದು ನೀರು ಬಿಟ್ಕೊಬಿಡುತ್ತೆ. ಮಕ್ಕಳಿಗೆ ದೋಸೆಗೆ ಚಪಾತಿಗೆಲ್ಲ ಈ ಹೊರಗಡೆಯಿಂದ ತಂದಿರೋ ಜಾಮ್ ಕೊಡೋದಕ್ಕಿಂತ ಮನೇಲಿ ಮಾಡಿಕೊಂಡು ಕೊಡೋ ಜಾಮ್ ಚೆನ್ನಾಗಿರುತ್ತಲ್ವ. ಆದ್ದರಿಂದ ಆರೋಗ್ಯಕರವಾಗಿ ಮನೆಯಲ್ಲೇ ಮಾಡ್ಕೋಬೋದಲ್ಲ. ಏನು ಹೆಚ್ಚಾಗೇನು ಖರ್ಚಾಗಲ್ಲ ಇದಕ್ಕೆ, ನೇಂದ್ರ ಬಾಳೆಹಣ್ಣಿಗಷ್ಟೇ ಬೇಕಾಗಿರೋದು. ನಾನಿಲ್ಲಿ ಮತ್ತೆ ಮೂರನೇ ಸಲ ಕೂಡ ತುಪ್ಪ ಹಾಕ್ಕೊತಿದ್ದೀನಿ, 1 ಸ್ಪೂನು. ನೋಡಿ, ನೋಡ್ತಾ ನೋಡ್ತಾನೆ ಗಟ್ಟಿ ಆಗ್ತಾ ಬರ್ತಿದೆ, ಹಾಗೆ ಕಲರು ಚೇಂಜ್ ಆಗ್ತಿದೆ. ನೀವು ಸ್ಟೀಲ್ ಪಾತ್ರೆಯಲ್ಲಿ ಸ್ಟೀಲ್ ಕಡಾಯಲ್ಲಿ ಮಾಡ್ತೀನಿ ಅಂದರೆ ತಳ ಹಿಡ್ಕೊಬಿಡುತ್ತೆ. ನೋಡಿ ಮಾಡಬೇಕು, ಯಾವಾಗ್ಲೂ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು ಆವಾಗ ಆವಾಗ. ಮತ್ತು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಈ procedure full low to medium ಫ್ಲೇಮಲ್ಲೇ ಇರೋದು. ನೀವು ಅಷ್ಟೇ ಇದೇ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಜಾಮ್ ಮಾತ್ರ. ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟಾಗಿರುತ್ತೆ. ನಾನಿಲ್ಲಿ ಮತ್ತೆ 5 ನಿಮಿಷ ಆದಮೇಲೆ ಇನ್ನೂ ಒಂದು ಸ್ಪೂನ್ ಅಥವಾ ಅರ್ಧ ಸ್ಪೂನ್ ತುಪ್ಪ ಸಾಕಾಗುತ್ತೆ. ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದಕ್ಕೆ 4 ಸ್ಪೂನ್ ತುಪ್ಪ ಸಾಕು. ಆ್ಯಕ್ಚುಲಿ ತುಪ್ಪ ಕಡಿಮೆನೇ ಇದಕ್ಕೆ. ಎಲ್ಲ ಪುಟ್ ಪುಟಾಣಿ ಸ್ಪೂನಲ್ಲಿ ಹಾಕಿರೋದು. ನೀವು ದೊಡ್ಡ ಸ್ಪೂನಲ್ಲಿ ಹಾಕ್ತೀರಾ ಅಂದರೆ 2 ಸ್ಪೂನ್ ಸಾಕಾಗುತ್ತೆ. ನೀವು ಈ ಜಾಮ್ನ ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು, ಏನೂ ಹಾಳಾಗಲ್ಲ, ಏನೂ ಕೆಡಲ್ಲ. ಅಷ್ಟು ನಾವು ಬೇಯಿಸಿರ್ತೀವಲ್ಲ, ನೀರಿನ ಅಂಶ ಇರಲ್ಲ, ಎಲ್ಲ ಶ್ರಿಂಕ್ ಆಗಿರುತ್ತೆ. ಆದ್ದರಿಂದ ನೀವು ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಈ ಟೈಮಲ್ಲಿ ಚೆಕ್ ಮಾಡ್ಕೊಳ್ಳಿ, ನಿಮಗೇನಾದರೂ ಕೈಗೆ ಅಂಟ್ತಿದೆ ಅಂತ ಅನಿಸಿದ್ರೆ ನೀವು ಒಂದು ಸಲ ಮತ್ತು ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನಂದಿಲ್ಲಿ ಆಲ್ಮೋಸ್ಟ್ 90-95% ಆಗಿದೆ. ನಾನಿಲ್ಲಿ ಚೆಕ್ ಮಾಡಿ ನೋಡಿದೆ, ಇನ್ನೊಂದು 2ರಿಂದ 3 ನಿಮಿಷ ಮತ್ತೆ ಬೇಯಬೇಕು ಅಂತ ಅನ್ನಿಸ್ತು. ಆದ್ದರಿಂದ ನಾನು ಇನ್ನೊಂದು 2 ನಿಮಿಷ ಬೇಯಿಸಿದ ಮೇಲೆ ನೋಡ್ಕೊತಿದ್ದೀನಿ. ಮತ್ತೇ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಹಾಗೆ ಟಚ್ ಮಾಡಿ ನೋಡಿ. ಟಚ್ ಮಾಡಿದಾಗ ಅದು ಅಂಟಿಲ್ಲ ಕೈಗೆ ಏನಾದರೂ ಅಂದರೆ ಪರ್ಫೆಕ್ಟಾಗಿ ಆಗಿದೆ ಅಂತ ನೋಡಿ. ಸ್ವಲ್ಪ ಕೂಡ ಅಂಟ್ಕೊಳ್ಳಿಲ್ಲ. ಹಾಗೆ ಉಂಡೆ ಕಟ್ಟಿದ್ರೆ ಚೆನ್ನಾಗಿ ಉಂಡೆ ಆಕಾರದಲ್ಲಿ ಬರುತ್ತೆ, ಶೇಪಲ್ಲಿ ಬರುತ್ತೆ. ಆ ರೀತಿ ಆಗಿದೆ ಅಂದರೆ ಪರ್ಫೆಕ್ಟ್ ಅಂತ. ಈ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ನಾನಿಲ್ಲಿ ಒಂದು ಏರ್ ಟೈಟ್ ಕಂಟೈನರ್ ಜಾರ್ಗೆ ಹಾಕಿ ಇಟ್ಕೊತಿದ್ದೀನಿ. ನನ್ನ ಮಗಳು ಟೇಸ್ಟ್ ಮಾಡಿ ಏನು ಹೇಳ್ತಾಳೆ ಅಂತ ನೋಡೋಣ ಬನ್ನಿ.
ಹೆಂಗಿದೆ? ಹೆಂಗೈತೆ?
Wow.